ಸ್ವಲ್ಪ ಕುಡೀರಿ, ಕುಡಿಯೋದನ್ನ ಬಗ್ಸ್ಕೊಳ್ಳೋದಲ್ಲ, ಚೆನ್ನಾಗಿ ರಾತ್ರಿನೇ ಮಲ್ಕೊಂಡು ಟೈಟಾಗಿ ಬಿದ್ದುಕೊಳ್ಳೋದು. 10 ಪ್ಯಾಕೆಟ್ ಸೇತಾ ಇರೋನು 2ಕ್ಕೆ ಬನ್ನಿ, ಸಡನ್ ಆಗಿ ಬಿಡ್ಬೇಡಿ, ನೆಗೆದು ಬಿದ್ದೋಗ್ತೀರಾ ಬೇಗ ಬೆಳಗ್ಗೆ ಎದ್ದು. ನಿಧಾನಕ್ಕೆ ಬಾಟ್ಲಿಂದ ಅರ್ಧಕ್ಕೆ ಬಂದು ಕ್ವಾರ್ಟರ್ಗೆ ಬಂದು ನಿಧಾನಕ್ಕೆ ನಿಲ್ಲಿಸ್.
ಇವರು ಹೇಳ್ತಾ ಇರುವ ಮಾತು ಅಕ್ಷರಶಃ ಸತ್ಯವಾದ ಮಾತು. ಇವಾಗೆಲ್ಲ alcohol ಕುಡಿಯುವುದು ಒಂದು ಫ್ಯಾಷನ್ ಆಗಿದೆ. ಅತಿಯಾಗಿ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಎಂಬುದು ನಾವು ಹೇಳಬೇಕಾಗಿಲ್ಲ, ಆ ಬಾಟಲ್ನಲ್ಲೇ ಬರೆದಿದೆ. ಅಷ್ಟೇ ಅಲ್ಲದೆ ಸರ್ಕಾರ ಕೂಡ ಕುಡಿಯುವವರನ್ನ ತಡೆಯೋದಿಲ್ಲ, ಯಾಕಂದ್ರೆ ಸರ್ಕಾರಕ್ಕೆ ಅದರಿಂದ ತುಂಬಾ ಪ್ರಾಫಿಟ್ ಇದೆ. ಆದ್ರೆ ಪ್ರತಿದಿನ ಡ್ರಿಂಕ್ಸ್ ಮಾಡುತ್ತಿದ್ದವನು ಸಡನ್ ಆಗಿ alcohol ಸೇವಿಸುವುದನ್ನ ಬಿಟ್ಟರೆ ನಿಮ್ಮ ಜೀವಕ್ಕೆ ಅಪಾಯಕಾರಿ ಗೊತ್ತಾ? ಹಾಗಾದ್ರೆ alcohol ಅನ್ನ ಸಡನ್ ಆಗಿ ಬಿಟ್ಟರೆ ಏನೆಲ್ಲ ತೊಂದರೆ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಬಲ ಇಲ್ಲದಂತೆ ಕೈಕಾಲುಗಳು ನಡುಗಲು ಶುರುವಾಗುತ್ತೆ. ಹೆಚ್ಚಾಗಿ ನಮ್ಮ ಹಳ್ಳಿ ಕಡೆಗಳಲ್ಲಿ ನಾವು ನೋಡುತ್ತಿರುವ ಹಾಗೆ ಚಾ ತಿಂಡಿ ಏನೂ ಬೇಡ, ಡೈರೆಕ್ಟ್ ಆಗಿ ಬಾರ್ಗೆ ಹೋಗಿ ಕುಡಿದುಕೊಂಡು ತೇಲಾಡೋಕೆ ಶುರು ಮಾಡ್ತಾರೆ. ಇಂಥವರೇನಾದ್ರೂ ಸಡನ್ ಆಗಿ ಡ್ರಿಂಕ್ಸ್ ಮಾಡೋದನ್ನ ಬಿಟ್ರೆ ಅವರಿಗೆ ನಿಶಕ್ತಿ ಆದಂತೆ ಆಗಿ ಕೈಕಾಲುಗಳೆಲ್ಲ ನಡುಗಲು ಪ್ರಾರಂಭವಾಗ್ತದೆ. ಇದರಿಂದ ದೇಹದಲ್ಲಿ ಬಲವಿಲ್ಲದಂತೆ ಆಗುತ್ತೆ. ಅದಕ್ಕಾಗಿ ಇಂಥವರು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ alcohol ತೆಗೆದುಕೊಳ್ಳುವ ಪ್ರಮಾಣವನ್ನ ಕಡಿಮೆ ಮಾಡುತ್ತಾ ಬಿಡಬೇಕು. ಅದು ಸಾಧ್ಯವಾಗದಿದ್ದರೆ ಮದ್ಯಪಾನ ಬಿಡಿಸುವ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಬಿಡುವುದೇ ಉತ್ತಮ. ಇನ್ನು ಸಡನ್ ಆಗಿ alcohol ಬಿಟ್ರೆ ಕೋಮಾಗೆ ಹೋಗಬಹುದು. ಹೌದು, ಬೆಳಿಗ್ಗೆ ರಾತ್ರಿ ಊಟಕ್ಕಿಂತ ಜಾಸ್ತಿ alcohol ಅನ್ನೇ ಸೇವನೆ ಮಾಡುತ್ತಿರುವ ವ್ಯಕ್ತಿ ಹಠಾತ್ತನೆ alcohol ಕನ್ಸಂಪ್ಷನ್ ನಿಲ್ಲಿಸಿದರೆ ದೇಹದೊಳಗೆ ಹಲವಾರು ಬದಲಾವಣೆಗಳು ಉಂಟಾಗುತ್ತೆ. ಇದರಿಂದ ಏನೋ ಒಂಥರ ಕಳೆದುಕೊಂಡಂತೆ ಉದ್ವಿಗ್ನತೆ, ಭಾವನೆಗಳಲ್ಲಿ ಏರುಪೇರು, ಸಿಟ್ಟು ಒಮ್ಮೆಲೆ ಬರುವುದು, ಮಾನಸಿಕ ಸ್ಥಿತಿ ಬರಬರುತ್ತಾ ಹದಗೆಡುತ್ತದೆ. ನಂತರ ಇದು ಅತಿಯಾದಲ್ಲಿ ಆ ವ್ಯಕ್ತಿ ಕೋಮಾಗೆ ಜಾರುವಂತಹ ಪರಿಸ್ಥಿತಿ ಹೆಚ್ಚಿದೆ. ಹಾಗಾಗಿ alcohol ಅಡಿಕ್ಟ್ ಆಗಿರುವವರು ಕುಡಿಯುವ ಪ್ರಮಾಣವನ್ನ ಸ್ವಲ್ಪ ಸ್ವಲ್ಪವೇ ಕಡಿಮೆ ಮಾಡುತ್ತಾ ಬಿಡಬೇಕು. ಹಠಾತ್ತನೆ ಬಿಟ್ಟರೆ ಕೋಮಾಗೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಇನ್ನು ಭಾವನಾತ್ಮಕವಾಗಿ ಹಾಗೂ ಮಾನಸಿಕವಾದ ಸಮಸ್ಯೆಗಳು ಉಂಟಾಗಬಹುದು. ಕೆಲವರು alcoholಗೆ ಎಷ್ಟು ಅಡಿಕ್ಟ್ ಆಗಿರುತ್ತಾರೆ ಎಂದರೆ ಒಂದು ದಿನ ಊಟ ಇಲ್ಲದಿದ್ದರೂ ಕೂಡ ಸುಮ್ಮನಿರ್ತಾರೆ. ಆದರೆ ದುಡ್ಡಿಲ್ಲದಿದ್ದರೂ ಕೂಡ ಯಾರೊಂದಿಗಾದ್ರೂ ಸಾಲ ಮಾಡಿಯಾದ್ರೂ ಮದ್ಯಪಾನ ಸೇವಿಸುವ ಚಟ ಹಲವರಲ್ಲಿದೆ. ಇಂಥವರು ಒಂದು ವೇಳೆ ಹಠಾತ್ತನೆ alcohol ಸೇವನೆಯನ್ನ ನಿಲ್ಲಿಸಿದರೆ ಅವರು ಭಾವನಾತ್ಮಕವಾಗಿ ವೀಕ್ ಆಗ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಮಾನಸಿಕ ಸ್ಥಿತಿ ಕೂಡ ಏರುಪೇರು ಆಗುತ್ತೆ. ಯಾವ ರೀತಿ ತೊಂದರೆ ಅನುಭವಿಸುತ್ತಾರೆ ಅಂದರೆ ಸುಖ ಸುಮ್ಮನೆ ಅಳುವುದು, ಕೋಪಗೊಳ್ಳುವುದು, ಯಾರಾದ್ರೂ ಚೂರು ಮಾತನಾಡಿದ್ರೆ ಸಾಕು ಕಿರಿಕಿರಿ ಅನಿಸುವುದು, ಏನನ್ನೋ ಕಳೆದುಕೊಂಡೆ ಎಂಬಂತೆ ಫೀಲ್ ಬರುವುದು, ಈ ರೀತಿಯ ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ. ಇದು ಕೇಳಲು ಸಿಂಪಲ್ ಆಗಿರಬಹುದು, ಆದ್ರೆ ಇದೊಂದು ಗಂಭೀರ ಸಮಸ್ಯೆ.
ಇನ್ನು ಕೆಲವರಂತೂ ಸಾವನ್ನಪ್ಪಿದ ಘಟನೆ ಕೂಡ ನೋಡಬಹುದು. ಅಷ್ಟೇ ಅಲ್ಲದೆ ಕೆಲವರು ಮಾನಸಿಕ ಸ್ಥಿತಿ ಏರುಪೇರಾಗಿ ಆತ್ಮಹತ್ಯೆಗೆ ಕೂಡ ಶರಣಾಗಿದ್ದಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವೇನಾದ್ರೂ ಪ್ರತಿನಿತ್ಯ ಕುಡಿಯುತ್ತಿದ್ದರೆ ಸಡನ್ ಆಗಿ ಮದ್ಯ ಸೇವನೆಯನ್ನ ನಿಲ್ಲಿಸಬೇಡಿ. ಇದರಿಂದ ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ನೀವೇನಾದ್ರೂ ಮದ್ಯಪಾನ ನಿಲ್ಲಿಸಬೇಕೆಂದರೆ ಅದು ಒಳ್ಳೆಯ ವಿಷಯ. ಆದರೆ ಯಾವ ರೀತಿ ಮದ್ಯಪಾನವನ್ನ ನಿಲ್ಲಿಸಬೇಕೆಂದ್ರೆ,
ಸ್ವಲ್ಪ ಕುಡೀರಿ, ಕುಡಿಯೋದನ್ನ ಬೊಗಸ್ಕೊಳ್ಳೋದಲ್ಲ, ಚೆನ್ನಾಗಿ ರಾತ್ರಿನೇ ಮಲ್ಕೊಂಡು ಟೈಟಾಗಿ ಬಿದ್ದುಕೊಳ್ಳೋದು. 10 ಪ್ಯಾಕೆಟ್ ಸೇತಾ ಇರೋನು ಎರಡಕ್ಕೆ ಬನ್ನಿ, ಸಡನ್ ಆಗಿ ಬಿಡ್ಬೇಡಿ, ನೆಗೆದು ಬಿದ್ದೋಗ್ತೀರಾ ಬೇಗ ಬೆಳಗ್ಗೆ ಎದ್ದು. ನಿಧಾನಕ್ಕೆ ಬಾಟ್ಲಿಂದ ಅರ್ಧಕ್ಕೆ ಬಂದು ಕ್ವಾರ್ಟರ್ಗೆ ಬಂದು ನಿಧಾನಕ್ಕೆ ನಿಲ್ಲಿಸ್.
ಪ್ರತಿನಿತ್ಯ ತೆಗೆದುಕೊಳ್ಳುವುದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಕುಡಿಯುತ್ತಾ ನಂತರ 2 ದಿನಕ್ಕೊಮ್ಮೆ, ನಂತರ ವಾರಕ್ಕೊಮ್ಮೆ, ನಂತರ ತಿಂಗಳಿಗೊಮ್ಮೆ ಹೀಗೆ ಕುಡಿಯುತ್ತಾ ಮದ್ಯಪಾನವನ್ನ ಬಿಡಬೇಕು. ಅದು ಆಗುತ್ತಿಲ್ಲವೆಂದರೆ alcohol ಅಡಿಕ್ಟ್ ಆದವರನ್ನ ಬಿಡಿಸುವುದಕ್ಕಾಗಿಯೇ ಹಲವಾರು ಕೇಂದ್ರಗಳಿವೆ. ಅಲ್ಲಿಗೆ ಹೋಗಿ ಸೇರಿಸಿ ನೀವು ಮದ್ಯಪಾನವನ್ನ ಬಿಡಿಸಬಹುದು. ಇಲ್ಲವೆಂದರೆ ಈ ಗುರೂಜಿ ಹೇಳಿದ ಹಾಗೆಯೇ ಆಗುತ್ತೆ.